ಹಾಯ್, ಹಲೋ, ನಮಸ್ಕಾರ. Welcome back to the channel, guys. ಇವತ್ತು ಮಂಗಳವಾರ ಆ್ಯಂಡ್ ತುಂಬ ದಿನ ಆಯಿತು ವ್ಲಾಗ್ ಮಾಡಿದೆ. ಒಂದು 2-3 ದಿವಸ ಆಯಿತು ಅಂತ ಅಂದ್ಕೊಳ್ತೀನಿ. 21 days vlog challenge ಮಾಡ್ತೀನಿ ಅಂತ ಹೇಳಿ ಎಲ್ಲಿಗೆ ಹೋದೆ ಅಂತ ಹೇಳ್ಬಿಟ್ಟು ನನಗೆ ಗೊತ್ತಿಲ್ಲ ಗೈಸ್, because ಹುಷಾರಿರಲಿಲ್ಲ ಮಕ್ಕಳಿಗೆ. 2 ಡೇಸ್, ಸಾರಿ, 3 ಡೇಸಿಂದ ಹುಷಾರಿರಲಿಲ್ಲ ಮಕ್ಕಳಿಗೆ. ಅದಕ್ಕೆ ವ್ಲಾಗ್ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಅಮ್ಮನಿಗೂ ಕೂಡ ಹುಷಾರಿರಲಿಲ್ಲ. ಈ ಮಕ್ಕಳಿಗೆ ಅಥವಾ ಅಮ್ಮನಿಗೆ ಯಾರಿಗಾದ್ರೂ ಹುಷಾರಿಲ್ಲ ಅಂತ ಹೇಳಿದ್ರೆ ಮೈಂಡ್ ಫುಲ್ ಬ್ಲ್ಯಾಂಕ್ ಆಗುತ್ತೆ ಗೈಸ್. ಯಾವುದು ಬೇಡ ಅಂತಲೇ ಅನಿಸುತ್ತೆ ಲೈಫಲ್ಲಿ. ಸೊ ಹಾಗೆ ವ್ಲಾಗ್ ಮಾಡೋಕ್ಕೆ ಹೋಗಿಲ್ಲ. ಹಾಗೆ ಅಟ್ಲೀಸ್ಟ್ ಕೆಲವೊಂದು ಸಲ ಅನಿಸುತ್ತೆ, 21 days vlog challenge ಮಾಡ್ತೀನಿ ಅಂತ ಹೇಳಿದ್ದೀನಿ, ಬಟ್ ನನ್ನ ಕೈಲಿ ಆಗುತ್ತಾ ಇಲ್ವಾ ಅಂತ ಹೇಳಿ, because ನನ್ನ ಲೈಫ್ ಸಿಚುವೇಶನ್ ಆ ಥರ ಇದೆ ಗೈಸ್. ಒಂದಲ್ಲ ಒಂದು ಬರ್ತಾನೆ ಇರುತ್ತೆ. ಕೆಲವೊಂದು ಸಲ ಉದಾಸೀನ ಆಗುತ್ತೆ ಗೈಸ್. ಯಾರು ಮಾಡ್ತಾರೆ ಡೈಲಿ, ಯಾವ್ದು ಏನು ಮಾಡೋದು ಅಂತಲೇ ಗೊತ್ತಾಗಲ್ಲ. ಕೆಲವೊಬ್ರಿಗೆ ಅನ್ನಿಸ್ಬೋದು ವೀಡಿಯೋ ಮಾಡೋದು ಈಸಿ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ವೀಡಿಯೋ ಮಾಡೋದು ಈಸಿ ಇಲ್ಲ, because ನಮ್ಮದು ಅದು ಮೈಂಡಿಗೆ ಒಂದು ದೊಡ್ಡ ಕೆಲಸ, ಟಾಸ್ಕ್ ಅಂತಲೇ ಹೇಳ್ಬೋದು. ಏನು ಮಾಡೋದು, ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು. ಆ್ಯಸ್ ಯೂಶ್ವಲ್ ಹೇಳ್ಬೋದು, ನನ್ನ ವೀಡಿಯೋಸ್ ಅಷ್ಟೊಂದು ಚೆನ್ನಾಗಾಗಲ್ಲ, because ನಾನು ಅಷ್ಟೊಂದು ಹಾರ್ಡ್ ವರ್ಕ್ ಮಾಡ್ತಾ ಇಲ್ಲ, ಅಷ್ಟೊಂದು ಟೈಮ್ ಕೊಡೋಕ್ಕೆ ನನ್ನಿಂದ ಆಗ್ತಾ ಇಲ್ಲ. ಅದಕ್ಕೆ ಎಷ್ಟು ಸಾಧ್ಯನೋ ಅಷ್ಟೇ ಸಿಂಪಲ್ಲಾಗಿ ಸದ್ಯಕ್ಕೆ ವ್ಲಾಗ್ಸನ್ನು ಮಾಡ್ತಾ ಇದ್ದೀನಿ. ಬಟ್ ರೀಚ್ ಆಗ್ತಾಯಿಲ್ಲ, ಅದೇ ಒಂದು ಬೇಜಾರು. ಪರವಾಗಿಲ್ಲ, ನೋಡೋಣ. ಕೆಲವೊಂದು ಸಲ ಅನಿಸುತ್ತೆ ವ್ಲಾಗ್ಸ್ ಚೆನ್ನಾಗಿ ಮಾಡಿದ್ರೆ ರೀಚ್ ಆಗ್ಬೋದೇನೋ ಅಂತ, ಬಟ್ ನಾನೇ ಜಾಸ್ತಿ ಹಾರ್ಡ್ ವರ್ಕ್ ಆಗ್ತಿಲ್ವೇನೋ ಅಂತ ಅನಿಸುತ್ತೆ. ನೋಡೋಣ, ಮುಂದಕ್ಕಾದರೂ ಆಗ್ಬೋದು, ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ತೀನಿ. ಆ್ಯಂಡ್ ತುಂಬ ಜನಕ್ಕೆ ರೀಚ್ ಆಗ್ತಿಲ್ಲ, ಅದೇ ಪ್ರಾಬ್ಲಮ್ ಗೈಸ್. Because ಮುಂಚೆ ಹಾಕಿದ ವೀಡಿಯೋಸ್ ಎಲ್ಲ, ಪ್ರೆಗ್ನೆನ್ಸಿ ರಿಲೇಟೆಡ್ ವೀಡಿಯೋಸ್ ಎಲ್ಲ ತುಂಬ ಚೆನ್ನಾಗಿ ಓಡ್ತಾ ಇದೆ. ಇನ್ನೂ ಕೂಡ ಡೈಲಿ 1000, 2000 ವ್ಯೂಸ್ ಎಲ್ಲ ಬರ್ತಾ ಇದೆ ಅದಕ್ಕೆ. ಬಟ್ ಏನು ಡೈಲಿ ವ್ಲಾಗ್ಸ್ ಅದೆಲ್ಲ ಹಾಕ್ತೀನಿ, ಅದಕ್ಕೆ ಅಷ್ಟೊಂದು ವ್ಯೂಸ್ ಬರಲ್ಲ. ಕೆಲವೊಂದು ಸಲ ಅನಿಸುತ್ತೆ ಜಸ್ಟ್ ಕುಕಿಂಗ್ ವೀಡಿಯೋಸ್ ಹಾಕೋಣ ಅಂತ ಹೇಳ್ಬಿಟ್ಟು. ಯಾವ ಥರ ವೀಡಿಯೋಸ್ ಮಾಡೋದಂತಲೇ ಕನ್ಫ್ಯೂಷನಲ್ಲಿದ್ದೀನಿ, because ಕೆಲವೊಂದು ಓಡುತ್ತೆ, ಕೆಲವೊಂದು ರೀಚ್ ಆಗ್ತಿಲ್ಲ. ಅದಕ್ಕೆಲ್ಲ ಬೇಜಾರಾಗುತ್ತೆ ಗೈಸ್. ಎಷ್ಟು ಕಷ್ಟಪಟ್ಟು ಮಾಡಿದ್ರು ರೀಚ್ ಆಗಲ್ಲ, ವ್ಯೂಸ್ ಬರಲ್ಲ ಅಂತ ಅಂದಾಗ. ಕ್ರಿಯೇಟರ್ಸ್ ಲೈಫ್ ಒಂಥರ ಸ್ಟ್ರಗಲ್ ಗೈಸ್, ಮೈಂಡ್ ಗೇಮ್ ಅಂತಲೇ ಹೇಳ್ಬೋದು. ಏನು ಎಷ್ಟು ವ್ಯೂಸ್ ಬಂತು, ಹೇಗಾಗ್ತಿದೆ ಚಾನಲ್, ಅದೇ ಒಂದು ತಲೆಯಲ್ಲಿರುತ್ತೆ. ಬಟ್ ಅದನ್ನೆಲ್ಲವನ್ನು ಮೀರಿ ಬಂದಾಗಲೇ ಏನಾದರೂ ಒಂದು ಸಾಧನೆ ಮಾಡೋದಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು ಗೈಸ್. ಇವಾಗ ಟೈಮ್ ಆಗಿದೆ 6. ಮಕ್ಕಳಿಗೆ ಏನಾದರೂ ತಿನ್ನಕ್ಕೆ ಬೇಕಂತೆ. ಅದಕ್ಕೆ ಮೊನ್ನೆ ಒಂದು Oats ಪ್ಯಾಕೆಟ್ ತಗೊಬಂದಿದ್ದೆ, ಮಸಾಲ Oats ಪ್ಯಾಕೆಟ್. ಫಸ್ಟ್ ಟೈಮ್ ತರ್ತಾ ಇರೋದು. ಆ್ಯಂಡ್ ಅದು ಹೇಗಿದೆ ಅಂತಲೂ ಗೊತ್ತಿಲ್ಲ ಟೇಸ್ಟ್. ಅದಕ್ಕೋಸ್ಕರ ಇವಾಗ ಮಾಡಿ ನೋಡೋಣ, ಹೇಗೆ ಟೇಸ್ಟ್ ಬರುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ ಅಷ್ಟೇ. ಆ್ಯಂಡ್ ಸಿಂಪಲಾಗಿ ಸ್ಯಾಂಪಲ್ಗೋಸ್ಕರ ಎಷ್ಟು 15 ರುಪೀಸಿಗೆ ತಗೊಬಂದಿದ್ದು. ನೀವು ನೋಡಿರ್ಬೋದು ಗೊತ್ತಿಲ್ಲ, ಬಟ್ ನಾನಂತೂ ಫಸ್ಟ್ ಟೈಮ್ ಮಾಡ್ತಾ ಇರೋದು. ನೋಡೋಣ ಹೇಗೆ ಬರುತ್ತೆ ಅಂತ. Let's go guys. ಬನ್ನಿ ಗೈಸ್, ಇವಾಗ ಮಸಾಲ Oats ಮಾಡೋಣ. ಅದಕ್ಕೆ ಯಾವ್ದು ಗೊತ್ತುಂಟ ಗೈಸ್?
ಏನು ಸನ್ ಡ್ರಾಪ್ ಹರ್ಟ್ ಅಂತ ಇದೆ ಗೈಸ್, Oats ವೆಜ್ಜಿ ಮಸಾಲ ಅಂತ. ಹೇಗಿದೆ ಅಂತ ಹೇಳ್ಬಿಟ್ಟು ನೋಡ್ಬೇಕಷ್ಟೇ. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಪಿಕ್ಚರಲ್ಲಿ ಈ ಥರ ಹಾಕಿದ್ದಾರೆ, ಹೇಗಾಗುತ್ತೆ ಅಂತ ಹೇಳಿ ನೋಡೋಣ ಆಯಿತಾ. ತುಂಬ ಸಿಂಪಲ್, 3 ಮಿನಿಟ್ಸಲ್ಲಿ, ಅಂದರೆ ಮ್ಯಾಗಿ ಥರನೇ ಅಂತೆ. ನನಗೆ ಟೇಸ್ಟ್ ನೋಡಬೇಕು ಮೇಯ್ನ್ ಯಾವ ರೀತಿ ಆಗುತ್ತೆ ಅಂತ. ಅದಕ್ಕೆ ಸ್ಯಾಂಪಲ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ನನ್ನ ಮಗನ ಕಣ್ಣಲ್ಲಿ ನೀರು ಹರಿತಾ ಇದೆ, because ಅಮ್ಮ ಹೊಡೆದಿದ್ದು ಗೈಸ್, ಮಣ್ಣಲ್ಲಿ ಆಟಾಡ್ತಿದ್ದಾನೆ ಅಂತ ಹೇಳ್ಬಿಟ್ಟು. ಅಪ್ಪು ಗೈಸ್, ಇವಾಗ ಒಂದು ಪಾತ್ರೆ ತಗೊಂಡಿದ್ದೀನಿ. ಇವಾಗ ಇದಕ್ಕೆ ಕಟ್ ಮಾಡಿ ಹಾಕ್ತೀನಿ ಇದನ್ನು. ಗೈಸ್, ಇವಾಗ ಇದಕ್ಕೆ ಮಸಾಲ ಓಟ್ಸನ್ನು ಹಾಕ್ತಾ ಇದ್ದೀನಿ ಕಟ್ ಮಾಡಿ. ಹೆಂಗಿದೆ ಅಂತ ಹೇಳ್ಬಿಟ್ಟು ನೋಡ್ಬೇಕಷ್ಟೇ, ನೋಡೋಣ. ಇದ್ರಲ್ಲಿ ಮಸಾಲೆ ಎಂತ ಇಲ್ಲ ಗೈಸ್, ಎಂತ ಗೊತ್ತಿಲ್ಲ ಗೈಸ್, ಇಷ್ಟೇ ಇದೆ. ನೋಡುವ, ಇದಕ್ಕೆ ನೀರು ಹಾಕ್ತೀನಿ ಇವಾಗ. ನೀರು ಹಾಕಿ 3 ನಿಮಿಷ ಬೇಯಿಸ್ಬೇಕಂತೆ. ಎಂತ ಇದು ಗೈಸ್? ಇವಾಗಷ್ಟೇ ಸ್ನಾನ ಮಾಡಿದ್ದು. ಇಲ್ಲಿ ನೋಡಿ, ಕಡಲೆ ಹಿಟ್ಟು ಸಿಕ್ಕಿತ್ತು ಅಷ್ಟು ಬೇಗ. ಇವಾಗ ಇದಕ್ಕೆ ನೀರನ್ನ ಹಾಕಿಕೊಳ್ಳುವ. ಇಷ್ಟು ನೀರು ಹಾಕ್ತಾ ಇದ್ದೀನಿ. ಇವಾಗ ಇದನ್ನೊಂದು 3 ನಿಮಿಷ ಕುಕ್ ಮಾಡ್ಬೇಕಂತೆ. ನೋಡೋಣ, ಕುಕ್ ಮಾಡೋಣ, ನೋಡೋಣ. ನೋಡುವ ಗೈಸ್, ಏನಾಗುತ್ತೆ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ನೀರು ಹಾಕೊಂಡಿದ್ದೀನಿ, ಸ್ವಲ್ಪ ನೀರು ಹಾಕುವ ಯಾವುದಕ್ಕೆ. ಇಲ್ಲಿ ನೋಡಿ ಗೈಸ್, ಇವನ ಅವಸ್ಥೆ. ಕಡಲೆ ಹಿಟ್ಟಿಗೆ ನೀರು ಹಾಕಿ ಎಂತ ಬಾಬಿದು. ಇಲ್ಲಿ ನೋಡಿ ಗೈಸ್, ಮಸಾಲ Oats ರೆಡಿ ಆಗ್ತಾ ಇದೆ. ಹಾಗೆ ನಿನ್ನೆ ನೈಟ್ ಒಂದು ತಿಂಡಿ ಮಾಡಿದ್ದೆ. ಇದು ಏನಪ್ಪ ಅಂತೇಳಿ ಚಿಕ್ಕಿ ಮಾಡ್ತಾರಲ್ಲ, ಆ ಥರನೇ ಮಾಡಿದ್ದು. ಅದಕ್ಕೆ ಕಡಲೆ ಬೀಜ ಹಾಕಿದ್ದಲ್ಲ, ಬಟ್ ಸನ್ಫ್ಲವರ್ ಸೀಡ್ ಮತ್ತು ಪಂಪ್ಕಿನ್ ಸೀಡ್, ಅಂದರೆ ಕುಂಬಳಕಾಯಿ ಬೀಜ ಮತ್ತು ಸೂರ್ಯಕಾಂತಿ ಬೀಜ ಹಾಕಿ ಏನು ಚಿಕ್ಕಿ ಮಾಡ್ತಾರಲ್ವ, ಆ ಥರ ಮಾಡಿದ್ದು. ಚೆನ್ನಾಗಾಗಿತ್ತು, ಚಿಕ್ಕಿ ಥರನೇ ಆಗಿತ್ತು ಆಯಿತಾ. ಮಕ್ಕಳು ತಿಂಡಿ ಬೇಕು ಅಂತ ಹೇಳಿದಾಗ ಅದನ್ನೆಲ್ಲ ಕೊಡಲಿಕ್ಕಾಗುತ್ತೆ. ಸೊ ಗೈಸ್, ನಿನ್ನೆ ಮಾಡಿದ್ದೆ, ಚೆನ್ನಾಗಾಗಿದೆ ಮಾತ್ರ. ತೋರಿಸ್ತೀನಿ ಎಷ್ಟಿದೆ ಅಂತ ಹೇಳ್ಬಿಟ್ಟು. ನೋಡಿ ಗೈಸ್, ಇದೇ ಚಿಕ್ಕಿ ಆಯಿತಾ. ಇದಕ್ಕೆ ಸನ್ಫ್ಲವರ್ ಸೀಡ್ಸ್ ಮತ್ತು ಪಂಪ್ಕಿನ್ ಸೀಡ್ ಹಾಕಿದ್ದೆ. ಈ ಥರ ಈ ಚಿಕ್ಕಿ ಮಾಡಿ, ಶೇಂಗಾ ಚಿಕ್ಕಿ ಮಾಡ್ತಾರಲ್ವ, ಅದೇ ರೀತಿನೇ ಮಾಡಿದ್ದು. ತುಂಬ ಚೆನ್ನಾಗಾಗಿದೆ ಮಾತ್ರ ಟೇಸ್ಟ್. ಇದು ಆಗ್ತಾ ಇದೆ ಗೈಸ್, ಸಾಕಂತ ಟ್ರೈ ಮಾಡೋಣ ಟೇಸ್ಟ್ ಹೇಗಿದೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ತಣ್ಣಗಾಗಲಿ ಅಷ್ಟರಲ್ಲಿ. ಇದು ನೋಡಿ ಗೈಸ್, ಚಲೋ ಇವಾಗ. ಅದನ್ನು ಒಂದು ಟಿಫಿನ್ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ, ಚೆನ್ನಾಗಿರುತ್ತೆ, ಏನಾಗಲ್ಲ ತುಂಬ ದಿನ. ಆ್ಯಂಡ್ ಅದನ್ನು ನಿನ್ನೆ ಮಾಡೋದಕ್ಕೆ ಮೇಯ್ನ್ ರೀಸನ್ ಏನು ಗೊತ್ತಾ ಗೈಸ್? ಅದು ಒಂದು ಕವರ್ ಏನು ಬಾಕ್ಸಲ್ಲಿ ಇತ್ತು, ಅದಕ್ಕೆಲ್ಲ ಇರುವೆ ಬಂದಿತ್ತು ಗೈಸ್. ಅದಕ್ಕೆ ಅದು ಇರುವೆ ತಿಂದು ಹಾಳಾಗೋದಕ್ಕಿಂತ ಈ ಥರ ಚಿಕ್ಕಿ ಮಾಡಿಡೋಣ ಅಂತ ಹೇಳ್ಬಿಟ್ಟು ಚಿಕ್ಕಿ ಮಾಡಿ ಟಿಫಿನ್ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ನಮಗೆ ಎಲ್ಲ ಯಾವುದ್ರ ಕಾಟ ಇಲ್ಲ ಗೈಸ್, ಇರುವೆ ಕಾಟ. ಯಾವುದೇ ಐಟಮ್ ತಂದರೂ ಸಾಕು, ಎಲ್ಲ ಬಂದು ಇರುವೆ ತಿನ್ನುತ್ತೆ. ಒಂದು ಕೇಸ್ ಒಂದು ಮ್ಯಾಗಿ ಪ್ಯಾಕೆಟ್ ತಗೊಂಬಂದು ಎಲ್ಲಾದರೂ ಬಾಕ್ಸೆಲ್ಲ ಹಾಕಿಟ್ರೆ ಪ್ಯಾಕೆಟ್ ಒಳಗಡೆ ಹೋಗಿ ಇರೋ ಮ್ಯಾಗಿನೆಲ್ಲ ತಿಂದು ಪ್ಯಾಕೆಟ್ ಖಾಲಿ ಮಾಡಿರುತ್ತೆ ಗೈಸ್. ಅಷ್ಟು ಇರುವೆ ಕಾಟ ಅಂತಲೇ ಹೇಳ್ಬೋದು. ಇವತ್ತೆಲ್ಲ ಇಲ್ಲಿ ಕ್ಲೀನ್ ಮಾಡಿದ್ದು ಗೈಸ್, ಫುಲ್ ಕ್ಲೀನ್ ಮಾಡಿ 15 ರುಪೀಸಲ್ಲಿ ಇಷ್ಟ ಆಗಿದೆ. ಒಬ್ಬರಿಗೆ ಒಂದ್ಸಲಕ್ಕೆ ಸಾಕು ಗೈಸ್. ಮಸಾಲ ವೆಜ್ಜಿ Oats ರೆಡಿ ಆಯಿತು. ನೋಡುವ ಟೇಸ್ಟ್ ಹೇಗಿದೆ ಅಂತ ಹೇಳ್ಬಿಟ್ಟು, ಆಯ್ತಾ? ಎಲ್ಲರಿ ಬಿಸುಂಟು. ಸೀರಿಯಸ್ಲಿ ಚೆನ್ನಾಗಿದೆ ಗೈಸ್. ಮ್ಯಾಗಿ ಥರನೇ ಇದೆ ಟೇಸ್ಟ್. ಜಾಸ್ತಿ ಏನು ಡಿಫ್ರೆಂಟ್ ಇಲ್ಲ, ಮ್ಯಾಗಿ ಥರನೇ ಇದೆ I think. ಅಂದರೆ ಮ್ಯಾಗಿ ಮಸಾಲೆ ಏನಾದರೂ ಹಾಕಿರ್ಬೋದು, ಹಾಗಾಗಿ ಚೆನ್ನಾಗಿದೆ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಓಕೆ, ಟ್ರೈ ಮಾಡ್ಬೋದು ಗೈಸ್. ಹಾಗೆ ಇವತ್ತು ಸಾರು ಪಾಲಕ್ ಸೊಪ್ಪಿನ ಸಾರು ಮಾಡಿದ್ದಾರೆ ಅಮ್ಮ. ತುಂಬ ಸಿಂಪಲಾಗಿ ಒಂದೆರಡು ಮೂರು ಬಗೆ ಕಾಳು ಹಾಕಿ, ಪಾಲಕ್ ಸೊಪ್ಪು ಹಾಕಿ ಸಾರು ಮಾಡಿದ್ದಾರೆ. ಹಾಗೆ ಇವಾಗ ಬೀಟ್ರೂಟ್ ಬಳಸ್ಕೊಂಡೊಂದು ಲಿಪ್ ಬಾಮ್ ಮಾಡಬೇಕು. ಅದನ್ನು ಡೈಲಿ ಹಾಕ್ಕೊಂಡ್ರೆ ಲಿಪ್ ಏನು ಪಿಂಕ್ ಆಗುತ್ತೆ. ಆ್ಯಂಡ್ ನಾವು ಯೂಶ್ವಲ್ ಆಗಿ ಲಿಪ್ಸ್ಟಿಕ್ ಬಳಸೋದಕ್ಕಿಂತ ಡೈಲಿ ಲಿಪ್ ಬಾಮ್ ಬಳಸಿದ್ರೇ ಒಳ್ಳೆಯದು. ಅದನ್ನು ಹೊರಗಡೆಯಿಂದ ತರೋದಕ್ಕಿಂತ ಮನೇಲೆ ಸಿಂಪಲ್ ಆಗಿ ಬೀಟ್ರೂಟನ್ನು ಬಳಸ್ಕೊಂಡು ಮಾಡ್ಬೋದು ಗೈಸ್. ಒಂದು ಅರ್ಧ ಬೀಟ್ರೂಟ್ ಸಾಕು ಇವತ್ತು ಸದ್ಯಕ್ಕೆ. ಇವಾಗ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ, ಆಯಿತಾ? ಬನ್ನಿ. ಅರ್ಧ ಬೀಟ್ರೂಟ್ ತಗೊಂಡಿದ್ದೀನಿ. ಅದನ್ನು ಇವಾಗ ನೈಸಾಗಿ ರುಬ್ಕೋಬೇಕು. ನೀರು ಹಾಕಬಾರ್ದು, ಹಾಗೆ ರುಬ್ಕೊಳ್ತೀನಿ. ಗೈಸ್, ಇಲ್ಲಿ ನೋಡಿ, ಈ ಥರ ಆಗಿದೆ. ಇದರಿಂದ ಬೀಟ್ರೂಟ್ ಜ್ಯೂಸನ್ನು ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ಳೋಣ. ನೀರು ಹಾಕದೆ ರುಬ್ಕೊಂಡೆ ಒಂದು ಅರ್ಧ ಬೀಟ್ರೂಟ್. ಬಟ್ ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಶೋಧಿಸ್ಕೊಳ್ಳೋಣ. ಒಂದು ಪಾತ್ರೆ ತಗೊಂಡಿದ್ದೀನಿ. ಇದಕ್ಕೆ ಬೀಟ್ರೂಟ್ ಜ್ಯೂಸನ್ನು ಹಾಕ್ತಾ ಇದ್ದೀನಿ. ಈ ಥರ ಹಾಕ್ಕೊಂಡು ಇದು ಗಟ್ಟಿ ಆಗೋ ತನಕ ಇದನ್ನು ಈ ಥರ ಮಾಡ್ಕೋಬೇಕು. ನೋಡಿ guys, ಇಲ್ಲೆಲ್ಲ ಸೀದೋಯ್ತು. ನೋಡಿ ಗೈಸ್, ಪಾತ್ರದ ಅವಸ್ಥೆ ಹೇಗಾಯ್ತು ಅಂತ ಹೇಳ್ಬಿಟ್ಟು. ಬೀಟ್ರೂಟ್ ಲಿಪ್ ಬಾಮ್ ಮಾಡೋಕೆ ಹೋಗಿ. ನಾನ್ ಸ್ಟಿಕ್ ಆದರೆ ಓಕೆ ಅನಿಸುತ್ತೆ. ನೋಡಿ, ಇಷ್ಟು ಸಿಕ್ಕಿದೆ. ಇಷ್ಟು ಇಷ್ಟು ಸಿಕ್ಕಿದೆ ಅಲ್ವಾ? ಇದನ್ನು ಇವಾಗ ಪಾನ್ಸ್ ಇದೊಂದು ಕ್ರೀಮ್, ಇದು ಡಬ್ಬ, ಇದಕ್ಕೆ ಹಾಕ್ತೀನಿ. ಜಾಸ್ತಿ ಏನು ಸಿಕ್ಕಿಲ್ಲ, ಸ್ವಲ್ಪ ಸಿಕ್ಕಿತ್ತು.
ಇದ್ದ.
ಗೈಸ್, ಅವರಿಗೆ ಲಿಪ್ಸ್ಟಿಕ್ ಹಾಕುವ ಇಲ್ಲ, ಹಂಗಲ್ಲ, ತುಟಿಗೆ. ಇಲ್ಲ ಗೈಸ್, ಇದಕ್ಕೆ ತುಪ್ಪ ಹಾಕ್ಬೇಕಿನ್ನು. ನೋಡಿ ಗೈಸ್, ನೋಡ, ವಾವ್. ಹಾಗೆ ಈಗ ಇದಕ್ಕೆ ಸ್ವಲ್ಪ ತುಪ್ಪ ಹಾಕುವ, ಆಯ್ತಾ?
ನೋಡು ರಜ್ಜು, ನೋಡಿ ಇಲ್ಲ ನೋಡು ರಜ್ಜು. ಫೈನಲಿ ರೆಡಿ ಆಯಿತು.
ಮತ್ತೆ ಇದಾಗುತ್ತೆ.
ಹ್ಞೂ, ನಾನು ಹಾಕ್ತೀನಿ ಇಲ್ಲ.
ಎಲೆ.
ಸಿಲ್ಲಿಗೆ ಹಾಕು ಗೈಸ್.
ಇಲ್ಲಿಗೇಕ?
ಬಾಯ್ ನೋಡಿ guys. Face cream.
ಅಮ್ಮ, ಇಲ್ಲಿಗೆ ಹಾಕಿ, ಇಲ್ಲಿಗ.
Blush, blush guys, blush ನೋಡೋಣ.
ಇಲ್ಲಿಗೆ ಹಾಕ, ಇಲ್ಲಿಗೆ.
ಅಯ್ಯೋ ದೇವಾ, ನಿನ್ನ ಅವಸ್ಥೆನೆ. ಎಸ್, ಫೈನಲಿ ನೋಡಿ ಗೈಸ್, ಲಿಪ್ಸ್ಟಿಕ್ ಶೇವನ ಸರಿ ತಗೊಂಡು ಗೈಸ್. ತೋರ್ಸು. ನೋಡಿ guys, beetroot lip balm ready. ನನ್ನ ಸೂಪರ್ ಅಲ್ಲ? ಅಲ್ಲಿ ಯಾವಾಗಲೂ ಲಿಪ್ಸ್ಟಿಕ್ ಬೇಕು ಅಂತ ಹೇಳ್ತಾರೆ ಗೈಸ್, ಅದಕ್ಕೆ ಅವರಿಗಾದ್ರೆ ಲಿಪ್ ಬಾಮ್ ಆಯ್ತಲ್ಲ. ನೋಡಿ, ತುಪ್ಪ ಇದೆ ಅಲ್ಲ, ಅದು ಗಟ್ಟಿ ಆಗುತ್ತೆ. ಫ್ರಿಜ್ಜಲ್ಲಿ ಕೂಡ ಇಡ್ಬೋದು. ಸ್ವಲ್ಪ ಕಮ್ಮಿ ಆಯಿತು ಯೂಸ್ ಮಾಡಿದ್ದು, ಜಾಸ್ತಿ ಮಾಡ್ಬೋದಿತ್ತು. ಬಟ್ ಪಾತ್ರೆದ್ದು ಅವಸ್ಥೆ ನೋಡಿ. ಈಗ ಲಿಪ್ ಬಾಮ್ ಹೇಗೆ ಮಾಡಿದೆ ಅಂತ ಹೇಳಿ ನೋಡಿದ್ರಲ್ಲ, ಚೆನ್ನಾಗಾಗುತ್ತೆ. ಡೈಲಿ ಸಿಂಪಲ್ ಆಗಿ ಲಿಪ್ ಬಾಮ್ ಹಾಕ್ಕೊಳ್ಬೋದು. ಲಿಪ್ಸಿಗೂ ಕೂಡ ತುಂಬ ಒಳ್ಳೆಯದು ಬೀಟ್ರೋಟ್ ಅಲ್ವಾ, ಆ್ಯಂಡ್ ತುಪ್ಪ ಕೂಡ ಹಾಕಿರೋದ್ರಿಂದ. ಅಷ್ಟೇ ಗೈಸ್, ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching. ಮತ್ತೊಂದು ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗೈಸ್. ಅಲ್ಲಿ ಹೋಗು, ಟೇಕ್ ಕೇರ್, ಬಾಯ್.